ನಿದ್ದೆ, ಅತಿಯಾದ ಊಟ, ಅತಿಯಾದ ಅವಸರ, ಅವಸರವೇ ಅತಿಯಾಗಿರೋದು, ಅತಿಯಾಗಿ ಪ್ರಯಾಣ ಮತ್ತು ಈ ಏನು ದೇಹಕ್ಕೆ ವಿರುದ್ಧವಾದಂಥದ್ದು, ದೇಹದ ಸಕಾರಾತ್ಮಕ ಬೆಳವಣಿಗೆ, ನಡೆ, ಆಚರಣೆಗೆ ವಿರುದ್ಧವಾದಂತಹದ್ದು ನಡೆಯುವಾಗ ಏನ್ ಮಾಡಬೇಕು, ಅದಕ್ಕೆ ಮದ್ದೇನು, ಔಷಧಿ ಏನು, ಆ ರೀತಿ ಹೇಳ್ತಕ್ಕಂಥದ್ದಕ್ಕೆ. ಈಗ ಅತಿಯಾದ ನಿದ್ದೆ ಇರ್ಬೋದು, ಅತಿಯಾದ ಆಹಾರ ಸೇವನೆ ಇರ್ಬೋದು, ಅತಿಯಾಗಿ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ಅತಿಯಾಗಿ ಮಾತನಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಮದ್ದೇನು, ಹಾಗಾದ್ರೆ ಔಷಧಿ ಆದ್ರೂ ಏನು, ಅದನ್ನೇ ವಿಡಿಯೋದಲ್ಲಿ ತಿಳಿದು ಹೋಗೋಣ. ಈಗ ಪ್ರತಿಯೊಂದು ಮನಸ್ಥಿತಿ, ಆಚಾರ ವಿಚಾರ, ಕಾರ್ಯಕರ್ಮ ಎಲ್ಲ ಭಿನ್ನ ವಿಭಿನ್ನ, ಒಂದೇ ರೀತಿಯಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ, ಒಂದ್ ರೀತಿಯಾಗಿ ಇರೋದೇ ಇಲ್ಲ. ಎಲ್ಲ ಯೂನಿಫಾರ್ಮ್ ಒಂದೇ ರೀತಿಯಾಗಿದ್ದು ಒಂದೇ ವಯಸ್ಸಿನ ಹುಡುಗರಾದ್ರೂ ಕೂಡ ಒಂದು ದಿನದ ವ್ಯತ್ಯಾಸ, ರಾಶಿ ವ್ಯತ್ಯಾಸ, ಬುದ್ಧಿ ವ್ಯತ್ಯಾಸ, ಗುಣ ವ್ಯತ್ಯಾಸ, ಬೆಳವಣಿಗೆ ಕೂಡ ವ್ಯತ್ಯಾಸ, ರೂಪ ರಂಗು ಪ್ರತಿಯೊಂದು ಕೂಡ ವ್ಯತ್ಯಾಸ ಆಗತ್ತೆ. ಈಗ 5 ವರ್ಷದ ಮಕ್ಕಳು, 7 ವರ್ಷದ, 8 ವರ್ಷದ, 10 ವರ್ಷದ ಮಕ್ಕಳು ಒಂದೇ ಸಮ ವಿದ್ಯಾರ್ಥಿಗಳನ್ನ ನಿಲ್ಸಿದ್ರು ಎತ್ತರದಲ್ಲಿ ಏನಾದ್ರು ಕಾಣ್ಬೋದು ಸ್ವಲ್ಪ, ಆದ್ರೆ ಬುದ್ಧಿ ಗುಣ ನಡತೆನೆಲ್ಲ ಭಿನ್ನ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಹೆಚ್ಚಾಗಿ ಮಾತಾಡ್ತಾರೆ ಅಂದ್ರೆ ಒಂದು ಜಾತಕದಲ್ಲೇ ತಂದಿರ್ತಾರೆ. ಅವ್ರು ಚಿಕ್ಕದ್ರಿಂದಾನು ಹಿಂಗೇನೆ ಕಡಿಮೆ ಮಾತಾಡೋದಿಲ್ಲ, ತುಂಬಾ ಬಲು ಹೆಚ್ಚು ಮಾತನಾಡ್ತಾರೆ. ಇದನ್ನ ನೀವು ಕೇಳಿದ್ರೆ ಇದು ಅವರು ಆ ಸಮಯಕ್ಕೆ ತಂದಂತ ಆಚಾರ ಆಗಿರೋದಿಲ್ಲ, ಅಥವಾ ಆ ಸಮಯಕ್ಕೆ ಉತ್ಪನ್ನವಾಗಿರ್ತಕ್ಕಂಥ ಕ್ರಿಯೆಗಳಾಗಿರೋದಿಲ್ಲ, ಬದಲಿಗೆ ಜಾತಕದಲ್ಲೇ ಬಂದಿರುತ್ತೆ ಆ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು, ಹೆಚ್ಚು ಮಾತನಾಡ್ತಕ್ಕಂಥದ್ದು. ಈ ಒಂದು ಕಾರಣ ಏನಂದ್ರೆ, ಹೆಚ್ಚು ಮಾತನಾಡ್ತಾರೆ ಆದ್ರೆ ಯಾರಿಗ್ ಹಾನಿ ಮಾಡಲ್ಲ, ಹೆಚ್ಚು ಮಾತನಾಡ್ತಾರೆ ಅದಕ್ಕೆ ತಕ್ಕ ಕಾರ್ಯ ಮಾಡೋದಿಲ್ಲ, ಹೆಚ್ಚು ಮಾತನಾಡ್ತಾರೆ ಆ ಮಾತಿಗೆ ಅರ್ಥನೇ ಇರೋದಿಲ್ಲ, ಪ್ರಯೋಜನನೇ ಇರೋದಿಲ್ಲ. ಈ ರೀತಿ ಮಾತನಾಡ್ತಕ್ಕಂಥದ್ರು ಆದ್ರೂ ಯಾಕೆ ದೇಹಕ್ಕೆ ಅವ್ರ ಜೀವನಕ್ಕೆ ಹಾನಿ ಆಗತ್ತೆ ಈ ಮಾತಾಡೋದ್ರಿಂದ? ಹೌದು. ಹಾಗಾದ್ರೆ ಯಾವ ರೀತಿಯಾಗಿ? ಈಗ ಒಬ್ಬ ಮನುಷ್ಯನ ಕರ್ಮ ಫಲ ಮುಖ್ಯವಾಗತ್ತೆ. ಈ ಕರ್ಮಫಲದ ಅನುಸಾರವಾಗಿ ಈ ಮನುಷ್ಯ ಮಾತನಾಡಿಯೂ ಕೂಡ ತನ್ನ ಶಕ್ತಿಯನ್ನ, ತನ್ನ ಆತ್ಮದ ಶಕ್ತಿಯನ್ನ ಕಳ್ಕೊಳ್ತಾ ಹೋಗ್ತಾನೆ. ಹೆಚ್ಚು ಮಾತನಾಡೋದ್ರಿಂದ ಕೂಡ ಅಷ್ಟೆ, ಹೆಚ್ಚು ಮಾತನಾಡೋದ್ರಿಂದಾನು ಕೂಡ ಸಂಕಲ್ಪ ಬರುತ್ತೆ. ಅಂಥದ್ದೇನ್ ಮಾತಾಡ್ಬೋದು? ಮನುಷ್ಯಗೆ ಸಂಬಂಧಪಟ್ಟಂತ ಮಾತಾಡ್ಬೋದು, ಸಂಬಂಧವೇ ಇಲ್ಲದ ಚಿತ್ರಗೀತೆಗಳು, ಚಿತ್ರರಂಗ, ಕಲೆ, ಚಟುವಟಿಕೆ, ಕ್ರೀಡೆ, ರಾಜಕೀಯ ಅಂತ ಸಂಬಂಧನೇ ಇರೋದಿಲ್ಲ, ಅದನ್ನ ಮಾತನಾಡ್ಬೋದು. ಇದರಿಂದ ಏನಾಗುತ್ತೆ? ಆ ಜೀವಾತ್ಮದ ಊರ್ಜೆ ಖರ್ಚಾಗತ್ತೆ. ಅದಕ್ಕೇನು ಹುಟ್ಟಿದಾಗಿನಿಂದಾನೇ ತಂದಿರ್ತಾರೆ ಮಾತನಾಡ್ತಕ್ಕಂಥದ್ದನ್ನು.
ಯಾರಿಗೆ ಹಾನಿ ಮಾಡೋದಿಲ್ಲ. ಆದ್ರೆ ಅವರು ಸ್ವಯಂಗೆ ತನ್ನಗೆ ತಾನು ಹಾನಿ ಮಾಡಿಕೊಳ್ಳುವ ಯೋಗವನ್ನು ತಂದಿರ್ತಾರೆ. ಅವರು ಅವ್ರ ಮಾತಿನಿಂದ ಏನೂ ಆಗೋದಿಲ್ಲ. ಅವ್ರ ಮಾತು ಕೂತ್ಕೊಂಡು ಬೇಕಾದ್ರೆ ಎಷ್ಟೊತ್ತಾದ್ರೂ ಮಾತಾಡ್ಲಿ ಅವ್ರು ಯಾರ ಜೊತೆ, ಅದಕ್ಕೆ ಯಾವುದು ಅರ್ಥ ಬರೋದಿಲ್ಲ, ಯಾವ ಕಾರ್ಯ ಆಗೋದಿಲ್ಲ, ಏನ್ ಪ್ರಯೋಜನ ಇಲ್ಲ. ಒಟ್ಟಾರೆಯಾಗಿ ಟೈಮ್ ಪಾಸ್. ಆದ್ರೆ ಮಾತನಾಡ್ತಕ್ಕಂಥ ಅದರಿಂದ ಏನಾಗುತ್ತೆ, ವಿಶೇಷವಾಗಿ ವಿಶುದ್ಧಿ ಚಕ್ರದಲ್ಲಿ ಇರ್ತಕ್ಕಂಥ ಶಕ್ತಿ ಕುಂಠಿತವಾಗುತ್ತೆ ಮತ್ತು ಅವರ ಆತ್ಮದ ಈ ಶಕ್ತಿ ಬಲ ಎಂತಕ್ಕಂಥದ್ದು ಏನಿದೆ, ಊರ್ಜೆ, ಪ್ರಕೃತಿಯಲ್ಲಿ ಲಭ್ಯವಾಗ್ತಕ್ಕಂಥ ಶಕ್ತಿ, ಆಹಾರದ ಮೂಲಕ ಲಭ್ಯವಾಗ್ತಕ್ಕಂಥ ಶಕ್ತಿ, ಹಾಗೆ ಆಧ್ಯಾತ್ಮಿಕ ಶಕ್ತಿ ಕಾರ್ಯವನ್ನ ಮಾಡದೆ ಅವರನ್ನ ನಿಸ್ತೇಜಗೊಳಿಸ್ತಾ ಇರುತ್ತೆ. ಈಗ ನೀವು ನೋಡಿ, ಹೆಚ್ಚು ಮಾತನಾಡ್ತಕ್ಕಂಥ ಜನ ಯಾರಿರ್ತಾರೆ ಅವ್ರನ್ನೇನಾದ್ರೂ ಒಂದಿನ ಕೇಳ್ಬೋದು, ಎರಡು ದಿನ ಕೇಳ್ಬೋದು, ಮೂರನೇ ದಿನ ಇವ್ರದ್ದು ಇದೇ ಕತೆ, ಆದ್ರೆ ಏನು ಪ್ರಯೋಜನ ಇಲ್ಲ, ನಡೀರಿ ಹೋಗೋಣ ಅಂತ. ಯಾವ ಒಂದು ಮಾತಿಗೆ ಅರ್ಥ ಇರೋದಿಲ್ಲ, ಯಾವ ಒಂದು ಮಾತು ಕೆಲ್ಸಕ್ಕೆ ಬರೋದಿಲ್ಲ ಅಂತ ಮಾತನಾಡ್ತಾ ಇದ್ರೆ ಈಗ ಅವ್ರನ್ನ ಬಿಡ್ತಾರೆ. ಅವರಿಗೆ ಮಾತನ್ನ ಕೇಳ್ಕೊಳ್ತಕ್ಕಂಥ ಜನ ಅವಶ್ಯವಾಗಿ ಸಿಗ್ತಾರೆ. ಯಾಕೆಂದ್ರೆ ಅವರ ಶಕ್ತಿ ಕುಗ್ಗಿ ಹೋಗ್ಬೇಕು, ಬೇರೆ ರೀತಿಯ ಬಾಧೆ ಆಗೋದಿಲ್ಲ, ಅವರಿಗೆ ಆಕ್ಸಿಡೆಂಟ್ ಆಗೋದಿಲ್ಲ. ಈಗ ಕಟ್ಟೆ, ಸೋಮಾರಿ ಕಟ್ಟೆ ಅಂತ ಕೂಡ ಕರೀತಾರೆ ಅದನ್ನ. ಒಂದು ಕಟ್ಟೆಗಳಾಗಿರ್ಬೋದು, ಒಂದು ದೇವಸ್ಥಾನ ಆಗಿರ್ಬೋದು, ಒಂದು ಅರಳಿ ಮರ ಆಗಿರ್ಬೋದು, ಒಂದು ಅಂಗಡಿಗಳಾಗಿರ್ಬೋದು, ಸೋಮಾರಿಗಳ ಗುಂಪು, ಸೋಮಾರಿಗಳ ಕಟ್ಟೆ ಅಂತ ಕರೀತಾರೆ. ಏನ್ ಪ್ರಯೋಜನಕ್ಕೂ ಬರೋದಿಲ್ಲ. ಅವ್ರ ಮನೆದು ಇವ್ರ ಮನೆದು ಅಲ್ಲಿದ್ದು ಇಲ್ಲಿದ್ದು ಅಂತ ಮಾತಾಡ್ಕೋತಾರೆ. ಅವ್ರಿಗೆ ಜನನು ಸಿಗ್ತಾರೆ. ಕಾರಣ ಯಾಕೆಂದ್ರೆ ಅವರಿಗೆ ಆಕ್ಸಿಡೆಂಟ್ ಆಗೋದಿಲ್ಲ, ಅವರಿಗೆ ಯಾವುದೇ ಅನಾಹುತ ಆಗಿ ಸಾಯೋದಿಲ್ಲ, ಅವರಿಗೆ ರೋಗ ರುಜಿನಿ ಬಂದು ಸಾಯೋದಿಲ್ಲ. ಅವರು ಬದಲಿಗೆ ಅವರ ಶಕ್ತಿ ಊರ್ಜೆ ಖರ್ಚಾಗುವವರೆಗೂ ಕೂಡ ಒಂದೇ ಸಮ ಮಾತನಾಡ್ತಾ ಇರ್ತಾರೆ. ಇದಕ್ಕೆ ಪರಿಹಾರ ಏನು? ಹಾಗಾದ್ರೆ ಜಾತಕದಲ್ಲಿ ದೋಷ ಇರುತ್ತೆ, ಅದಕ್ಕೆ ಸೂಕ್ತವಾದಂಥ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಅದು ಶಮನವಾಗುತ್ತೆ. ನಂತರದಲ್ಲಿ ಅತಿಯಾದಂಥ ನಿದ್ದೆ ಯಾಕೆ ಬರುತ್ತೆ ಮನುಷ್ಯನಿಗೆ? ಅದರಿಂದ ನಿದ್ದೆ ಬರ್ತಕ್ಕಂಥದಕ್ಕೆ ಹಲವು ಕಾರಣ ಇರ್ತಾ. ಒಂದು, ಮನುಷ್ಯ ನಿಶಕ್ತನಿದ್ರೆ, ಆತ್ಮದ ಹಾವಳಿ ಇಲ್ಲದಿದ್ದಂತಹ ಪಕ್ಷದಲ್ಲೂ ಮನುಷ್ಯನಿಗೆ ನಿಶಕ್ತಿ ಇದ್ದಾಗ ಆತ್ಮದ ಹಾವಳಿ ಇರೋದಿಲ್ಲ ಅವರಿಗೆ. ಮನುಷ್ಯನಿಗೆ ನಿಶಕ್ತಿ ಇದ್ದಂಥ ಸಂದರ್ಭದಲ್ಲಿ ಆ ದೇಹ ಸಕ್ಷಮವಾಗಿ ನಡೀಲಿಕ್ಕೆ, ನುಡೀಲಿಕ್ಕೆ, ನೋಡ್ಲಿಕ್ಕೆ, ಕಾರ್ಯವನ್ನು ಮಾಡ್ಲಿಕ್ಕೆ, ಆಹಾರ ಸೇವನೆ ಮಾಡ್ಲಿಕ್ಕೆ ಇತ್ಯಾದಿ ಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ಅದರಲ್ಲಿ ಶಕ್ತಿ ಇರೋದಿಲ್ಲ. ಅದರಿಂದ ಏನಾಗುತ್ತೆ, ಆದ್ರೆ ಹಾನಿಗೊಳಗಾಗೋದಕ್ಕೂ ಕೂಡ ದೇಹದಲ್ಲಿ ರೋಗ ಇರೋದಿಲ್ಲ. ಹಾಗೇನ್ ಮಾಡ್ತಾನೆ ಮನುಷ್ಯ, ಆತ್ಮದ ಹಾವಳಿ ಇಲ್ಲದಿದ್ದಂತಹ ಪಕ್ಷದಲ್ಲೂ ನಿಶಕ್ತಿ ಆದಾಗ ಕೆಲಸ ಕಾರ್ಯವನ್ನ ಮಾಡದೇ ಇರ್ತಕ್ಕಂತಹ ಕ್ಷಮತೆ ಅದರಲ್ಲಿ ಲಭ್ಯವಿಲ್ಲದ ಕಾರಣ ಮನುಷ್ಯ ವಿಶ್ರಾಂತಿ ಸ್ಥಿತಿಗೆ ಹೋಗ್ತಾನೆ. ಆಹಾರದ ಏನು ರೋಗ ಇಲ್ಲ, ಯಾವುದೇ ರೋಗ ಇಲ್ಲ, ಆದ್ರೆ ಆಹಾರ ಸೇವನೆ ಮಾಡ್ತಾನೆ, ಏನ್ ಕೆಲಸ ಮಾಡೋದಿಲ್ಲ. ಆಹಾರ ಸೇವನೆ ಮಾಡ್ತಾಳೆ, ಏನು ಕೆಲಸ ಮಾಡೋದಿಲ್ಲ. ಕಾರಣ ಅಷ್ಟೇ, ನಿಶಕ್ತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಮನುಷ್ಯನಿಗೆ ಅವಶ್ಯಕತೆಗಿಂತ ಹೆಚ್ಚಿನದಾಗಿ ಆಯಾಸ ಆದಾಗ ಆಗತ್ತೆ, ನಿದ್ದೆ ಬಂದಾಗ ಆಗತ್ತೆ, ರೋಗ ಅಲ್ಲ. ಆದ್ರೆ ಅದು ಆ ಒಂದು ಜಾತಕದ ಸಂದರ್ಭದಲ್ಲಿ ಗ್ರಹಗತಿಗಳನ್ನ ಅವಶ್ಯವಾಗಿ ನೀವು ನೋಡ್ಕೊಳ್ಳಿ. ಆ ಸಂದರ್ಭದಲ್ಲಿ ಕುಜಗ್ರಹದ ಬಲ ಇರೋದಿಲ್ಲ, ರಕ್ತ ಹೆಚ್ಚು ಆಗೋದಿಕ್ಕೆ ಅವರಿಗೆ ಬಲ ಇರೋದಿಲ್ಲ, ಅಂತ ಸಂದರ್ಭದಲ್ಲಿ ಹಾನಿ ಉಂಟಾಗ್ತಾ ಇರುತ್ತೆ. ಆಗ ಅದನ್ನ ಹೆಚ್ಚು ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ, ಆಗ ನಿಮಗೆ ಹಂತ ಹಂತವಾಗಿ ಸರಿಯಾಗ್ತಾ ಬರುತ್ತೆ. ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅತಿಯಾದಂಥ ನಿದ್ದೆ ಇರುತ್ತೆ. ಆತ್ಮದ ಹಾವಳಿ ಇದ್ದಾಗ ಈ ನಿದ್ದೆ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೂ ಕೂಡ ಅಷ್ಟೇ, ತಾಂತ್ರಿಕ ಕಾರ್ಯ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರ, ಅಥವಾ ಕರ್ಮಫಲ ಕಾರಣ ಆಗಿದ್ರೆ ಅದಕ್ಕೂ ಸಂಬಂಧಪಟ್ಟಂತಹ ಪರಿಹಾರ. ಅದಕ್ಕೆ ಹಲವಾರು ರೀತಿ ಕಾರಣ ಇರುತ್ತೆ. ನಿಮ್ಗೆ ನಿದ್ದೆ ಮತ್ತೆ ಸುಸ್ತು ಈ ರೀತಿಯಾಗಿ ಅದು ಬರ್ತಾ ಇರುತ್ತೆ ಅಂದ್ರೆ ಆತ್ಮದ ಹಾವಳಿ, ವಯಸ್ಸು, ಆ ದೇಹದಲ್ಲಿನ ಕ್ಷಮತೆ, ಹೆಣ್ಮಕ್ಳಾದ್ರೆ ಮಕ್ಕಳಿಗೆ ಜನನಕ್ಕೆ ಕಾರಣ ಇರ್ತಾರೆ, ಆಗ ಶಕ್ತಿ ಕೊರತೆ ಆಗಿರುತ್ತೆ. ಗಂಡ್ಮಕ್ಳಾದ್ರೂ ಕೂಡ ಅಷ್ಟೇ, ಈ ಹತ್ತು ಹಲವಾರು ವ್ಯವಹಾರಗಳಲ್ಲಿ ತೊಡಗಿಕೊಂಡಿರ್ತಾರೆ. ಅವರಿಗೆ ಶಾರೀರಿಕ ಶ್ರಮ ಇಲ್ಲದೋದ್ರೂ ಕೂಡ ಮಾನಸಿಕ ಶ್ರಮ ಆಗ್ತಾ ಇರುತ್ತೆ. ಅಂದ್ರೆ ಸ್ಟ್ರೆಸ್ ವಿಚಾರಗಳನ್ನ ವಿನಿಯೋಗಿಸೋ ಕಾರಣದಿಂದ ಕೂಡ ಆತ್ಮದ ಶಕ್ತಿ ಕಡಿಮೆ ಆಗ್ತಾ ಇರುತ್ತೆ. ಹಾಗೆಯೇ ಅವರಲ್ಲಿ ಒಂದು ಸ್ಟೆಮಿನಾರ್ ಏನಿರ್ಬೇಕು, ಪ್ರಕೃತಿಯಿಂದ ಲಭ್ಯವಾಗ್ತಕ್ಕಂಥ ದೇಹದ ಶಕ್ತಿ ಸಾಕಾಗೋದಿಲ್ಲ. ಈ ರೀತಿಯಾಗಿ ಕೂಡ ಅದಕ್ಕೆ ಸುಸ್ತು ಕೂಡ ಕಾರಣ ಇರುತ್ತೆ, ಆಲಸ್ಯ ಕೂಡ, ನಿದ್ದೆ ಕೂಡ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ವಿಪರೀತವಾದಂತಹ, ಈಗ ನಿಮಗೆ ಒಂದು ಅಂಶವನ್ನು ಹೇಳ್ತಾನೆ, ಏನಂದ್ರೆ ನಮ್ಮ ಬಿಡಿ, ನಮ್ಮ ಹಳ್ಳಿಗಳಲ್ಲಿ ಬಿಡಿ, ನಮ್ಮ ನಗರ ಪ್ರದೇಶಗಳಲ್ಲಿ ಬಿಡಿ, ಎಲ್ಲರಿಗೂ ಇಷ್ಟಿಷ್ಟೇ ಉದ್ದದ್ದು ಒಂದು ಲೋಟದಲ್ಲಿ ಕಾಫಿ ಸಾಕಾಗೋದಿಲ್ಲ. ಇಷ್ಟೇ ಉದ್ದ, ಅದೇನ್ ಕೊಡ್ತಿ, ಅದೇನ್ ಜಿಪುಣತನ ನಿನಗೆ, ಇದು ಯಾವ ಕಡೆಗಾಗುತ್ತೆ, ಒಂದ್ ದೊಡ್ಡ ಲೋಟದಲ್ಲಿ ಕೊಡು ಕಾಫಿನ ಅಂತ ಕೇಳ್ತಾರೆ, ಕುಡಿತಾರೆ. ಅವ್ರಿಗೆ ಏನಾಗೋದಿಲ್ಲ, ಆರೋಗ್ಯ ಸಮಸ್ಯೆನೂ ಬರೋದಿಲ್ಲ, ಚೆನ್ನಾಗಿ. ಆದ್ರೆ ವಿದೇಶದಲ್ಲಿ ನೋಡಿ, ಒಂದು 2 ಇಂಚಿನ ಒಂದು ಲೋಟ ಇದ್ರೆ ಅದಕ್ಕೆ ಒಂದು ಗುಟುಕು ಎಂತಾರೋ ಹಾಕ್ತಾರೆ, ಡ್ರಿಂಕ್ಸು ಇತ್ಯಾದಿ ಹಾಕ್ತಾರೆ. ಅದಕ್ಕೇನು ಒಂದು ಇದಕ್ಕೆ ಲಕ್ಷಾಂತರ ರೂಪಾಯಿ ಹಣ. ಅಂದ್ರೆ ಇದರ ಅರ್ಥ ಏನಂದ್ರೆ, ಈ ಒಂದು ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂತಹ ಈ ನಮ್ಮ ಜನಾಂಗದ ಆಚರಣೆಗೂ ಅನ್ಯರ ಆಚರಣೆಗೂ ಬಲು ವ್ಯತ್ಯಾಸ ಅನ್ನೋದ್ರ ಜೊತೆ ಜೊತೆಗೆ ಇಲ್ಲಿ ನಿದ್ದೆಯ ವಿಷಯಕ್ಕೆ ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಸಂಬಂಧಪಟ್ಟಂತೆ ಅದನ್ನ ಎನರ್ಜಿಯ ಸ್ವೀಕಾರ ಮತ್ತು ಆಚರಣೆಗೆ ಸಂಬಂಧಪಟ್ಟಂತೆ ಭಿನ್ನತೆ ಇರುತ್ತೆ. ಹಾಗಾಗಿ ನಿದ್ದೆ ಮಾಡ್ತಕ್ಕಂಥ ವಿಧಾನದಲ್ಲಿ ನಾನು ಯಾವ ವಿಷಯ ಹೇಳೋದು ಇಲ್ಲೇನೋ ನೋಡಿ ಅದು ಸ್ವಲ್ಪ ಡೈವರ್ಟ್ ಆಯ್ತು. ನಿದ್ದೆ ಮಾಡ್ತಕ್ಕಂಥ ವಿಚಾರದಲ್ಲಿ ಆತ್ಮದ ಹಾವಳಿ ಇದ್ದಂತಹ ಸಂದರ್ಭದಲ್ಲಿ ಈಗ ನೋಡಿ ವಿಷಯ ಬಂತು, ಸಣ್ಣ ಪ್ರಮಾಣ. ಏನು ಸಣ್ಣ ಪ್ರಮಾಣ? ಒಂದೇ ಒಂದು ಗುಟುಕಿನಷ್ಟು ಅವರು ಇಷ್ಟೇ ಉದ್ದ ಲೋಟದಲ್ಲಿ ಕುಡಿದ್ರೂ ಕೂಡ ಅದಕ್ಕೆ ಎಷ್ಟು ಕಾಸ್ಟ್ಲಿ, ಅದನ್ನ ಕುಡಿದ್ರೆ ಆ ರೀತಿಯಾದಂತಹ ಒಂದು ಏನ್ ಹೇಳ್ತಾರೆ ಡ್ರಗ್ಸ್ ರೀತಿಯಾಗಿ ಮಾಡುತ್ತದೆ.
ನಮ್ಮ ವಿಭಾಗದಲ್ಲಿ ಏನಿರುತ್ತೆ, ಅದರಲ್ಲಿ ಕಾಫಿ ಕುಡಿದ್ರೆ ಅವ್ರಿಗೆ ಏನು ಕೆಲಸ ಮಾಡೋದಿಲ್ಲ, ಏನು ಶರೀರಕ್ಕೆ ಸರಿ ಆಗ. ಇಲ್ಲಿ ಅರ್ಥ ಯಾಕೆ ಹೇಳ್ತಾರೆ, ಒಂದಿಷ್ಟು ಕೂಡ ಆ ದೇಹದ ಮೇಲೆ ಅಷ್ಟೊಂದು ಪರಿಣಾಮ ಬೀರುತ್ತೆ ಅಂದ್ರೆ, ಕೆಟ್ಟ ಕೆಟ್ಟ ವಾಯುತತ್ವಗಳು ಇಷ್ಟಿಷ್ಟೇ ಪ್ರಮಾಣದಲ್ಲಿ ಇರ್ತಾವೆ, ಇಷ್ಟಿಷ್ಟೇ ಪ್ರಮಾಣ. ಅವು ಕೂತ್ಕೊಂಡು ಶರೀರದಲ್ಲಿ ಯಾವ್ದಾದ್ರೂ ಒಂದು ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡ್ತಕ್ಕಂಥ ಜಾಗ, ಅಲ್ಲಿ ಒಂದು ರಕ್ತದ ಸಂಚಾರ, ವಾಯುವಿನ ಸಂಚಾರ ಆಗ್ತಕ್ಕಂಥ ಜಾಗಕ್ಕೆ ಹೋಗಿ ಸುಮ್ಮನೆ ಕೂತ್ಕೊಳ್ತಾ ಏನ್ ಕೆಲಸ ಮಾಡೋದಿಲ್ಲ, ಸುಮ್ಮನೆ ಕೂತ್ಕೋತಾ ಅಡೆತಡೆ. ಈಗ ನೀವು ನಿಮ್ಮ ಮನೆಗೆ ಪೈಪ್ ಹಾಕಿಸ್ಕೊಂಡಿರ್ತೀರ, ನೀರ್ ಬರ್ತಾ ಇರತ್ತೆ, ಆ ಜಾಗಕ್ಕೆ ಎಲ್ಲಾದ್ರೂ ಯಾವ್ದಾದ್ರು ಹೋಗಿ ಮಧ್ಯದಲ್ಲಿ ಒಂದು ಕಲ್ಲು ಕೂತ್ಕೊಂತು ಅಂತ ಇಟ್ಕೊಳ್ಳಿ, ಅದೇನು ಮಾಡೋದಿಲ್ಲ, ಅದ್ರ ಪಾಡಿಗೆ ಸುಮ್ಮನೆ ಕೂತಿಲ್ಲ, ಆದ್ರೆ ನೀರ್ ಬರೋದಿಲ್ಲ ನಲ್ಲಿನ, ಅದಕ್ಕೆ ನೀವು ಸರಿ ಮಾಡಿಸ್ಬೇಕು. ಅರ್ಥ ಏನಾಯ್ತು? ಈಗ ಆ ಒಂದು ಜಾಗದಲ್ಲಿ ಆತ್ಮದ ಹಾವಳಿ ಇದ್ರೆ ಕೂತ್ಕೊಂಡಿದ್ರೆ ಆಗ ನಿಮ್ಗೆ ಸುಸ್ತಾಗತ್ತೆ. ಸರಿಯಾದ ರೀತಿಯಾದಂಥ ವಾಯು ಸಂಚಾರ, ಸರಿಯಾದ ರೀತಿಯಾದ ರಕ್ತ ಸಂಚಾರ, ನಿಮ್ಗೆ ಇಮ್ಯುನಿಟಿ ಪವರ್ ಇದೆ, ಎಲ್ಲ ಇದೆ, ಆದ್ರೆ ಸಂಚಾರನೇ ಆಗ್ತಾ ಇಲ್ವೇ? ಅಂಗಾಂಗಗಳ ದೇಹದಲ್ಲಿ ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡದಿದ್ದಂಥ ಪಕ್ಷದಲ್ಲಿ ಎಲ್ಲಿ ದೇಹದಲ್ಲಿ ಅನಾರೋಗ್ಯ ಸ್ಥಿತಿ ಇರೋದಿಲ್ಲ, ಆದ್ರೆ ವೈಫಲ್ಯತೆ ಕಾಣ್ತಾ ಇರುತ್ತೆ. ಆ ಉಂಡ್ರು ತಿಂದ್ರು ಗಂಡು ಗೆಂಡೆ ರೋಗ ಅಂತ ಹೇಳ್ಬಿಟ್ಟು ಒಂದು ಗಾದೆ ಮಾಡಿದ್ರು ಹಿಂದೆ. ಅಂದ್ರೆ ಆಹಾರವನ್ನ ತಿಂತಾನೆ ಇರ್ತಾರೆ, ರಕ್ತ ಪುಷ್ಟಿ ಕೂಡ ಚೆನ್ನಾಗಿದೆ, ನೋಡ್ಲಿಕ್ಕೂ ಚೆನ್ನಾಗಿದೆ, ಆದ್ರೆ ಯಾವಾಗ್ಲೂ ಸುಸ್ತು ಸುಸ್ತು ಸುಸ್ತು. ನಮ್ಮ ಅತ್ತೆನೂ ನಾಟಕ ಆಡ್ತಾರೆ, ನಮ್ಮ ಮನೆಯಲ್ಲಿರೋ ಸೊಸೆನೂ ನಾಟಕ ಆಡ್ತಾಳೆ, ನನ್ನ ಅಳಿಯನ್ ಸೊಸೆ ನಾಟಕ ಆಡ್ತಾರೆ, ಯಾರ್ಯಾರ ಬಗ್ಗೆ ನಾನು ಏನ್ ಹೇಳ್ಬೇಕಾದ್ರೆ ಹೇಳ್ತಾನೆ ಇರ್ತಾರೆ. ಕೆಲವರು ಆ ರೀತಿಯಾಗಿ ಆಚರಣೆ ಮಾಡ್ಬೋದು, ಇಲ್ಲ ಆ ಥರದಲ್ಲೆಲ್ಲ ನಟನೆ ಮಾಡೋದಿಲ್ಲ ಅಂತ ನಾನು ಹೇಳೋದಿಲ್ಲ, ಮಾಡ್ತಾರೆ. ಆದ್ರೆ ಅವರಿಗೆ ನಿಜವಾಗ್ಲೂ ಕೂಡ ಶರೀರದೊಳಗಡೆ ಅಷ್ಟು ಚೆನ್ನಾಗಿದ್ರು ಕೂಡ ಶರೀರದೊಳಗಡೆ ಹಾಗೆ ಕೂತಿದ್ರೆ ಅವಶ್ಯವಾಗಿ ನೋವು ಬಾಧೆ ಆಗ್ತಾ ಇರುತ್ತೆ, ಸುಸ್ತಾಗ್ತಾ ಇರುತ್ತೆ. ಏನು ಕೆಲಸ ಮಾಡೋದು, ಊಟ ಮಾಡಿದ ತಕ್ಷಣ ಏನೋ ಒಂಥರ ಸುಸ್ತು, ನಾವು ಹೋಗಿ ಮಲ್ಕೋತೀವಿ, ನಿದ್ದೆ, ವಿಪರೀತ ನಿದ್ದೆ ಬರ್ತಕ್ಕಂಥದ್ದು. ಏನ್ ಬೇರೆ ಏನ್ ಕಾರಣ ಅಲ್ಲ, ಈ ಒಂದು ನರ್ವಸ್ ಸಿಸ್ಟಮಿನ ಜೋಡಣೆ ದೇಹದಲ್ಲಿ ಏನಾಗಿದೆ, ಯಾವಾಗ ಅತಿಯಾದಂಥ ಆಹಾರ ಆದಂಥ ಸಂದರ್ಭದಲ್ಲಿ ಗೊರಕೆ ಹೊಡಿತಾ ಮಲ್ಕೋತಾರೆ, ಯಾಕೆಂದ್ರೆ ಮಿದುಳು ಕೆಲಸವನ್ನೇ ಮಾಡೋದಿಲ್ಲ, ಪ್ರೆಷರ್ ಹೆಚ್ಚಾಗ್ಬಿಡುತ್ತೆ. ನೀವು ಬೇಕಾದ್ರೆ ನೋಡಿ, ಯಾವುದೋ ಒಂದು ಪೈಪಲ್ಲಿ ಅಥವಾ ನೀರು ಬರ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ವಾಯು ಇದ್ದರೆ ಆ ವಾಯು ಎಲ್ಲ ನೀರು ಬರ್ಬೇಕು, ಪಕ್ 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 ನೀರೇ ಇರುತ್ತೆ, ಬೇಕಾದ್ರೆ ಒಂದು ರಾಶಿ ನೀರಿರುತ್ತೆ. ಆ ನೀರು ಪೈಪಲ್ಲಿ ಬರ್ಬೇಕು ಅಂದ್ರೆ ಆ ಗಾಳಿ ತುಂಬಿಕೊಂಡಿರುತ್ತಲ್ಲ, ಪಕ್ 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 ಅನ್ನತ್ತೆ, ಸ್ವಲ್ಪ ನೀರು ಬೀಳುತ್ತೆ, ಮತ್ತೆ ಗಾಳಿ ಬರುತ್ತೆ, ನೀರು ಬೀಳುತ್ತೆ. ಕಾರಣ ಏನು? ಆ ದೇಹದಲ್ಲಿ ಆ ಒಂದು ನೀರಿನ ವ್ಯವಸ್ಥೆ, ಆ ದೇಹದಲ್ಲಿ ಈ ಒಂದು ನಳಿಕೆ ವ್ಯವಸ್ಥೆ ಅಂತಕ್ಕಂಥದ್ದೇನು, ನೀರಿನ ಪೈಪ್ ರೀತಿಯಾಗಿ ಗಾಳಿ ಇಲ್ಲ ಅಂದ್ರೆ ಸರಾಗವಾಗಿ ನೀರು ಬರ್ತಾನೆ ಇರುತ್ತೆ. ಅಂದ್ರೆ ಹಾಗೆ ನೀವು ಆಹಾರ ಸೇವನೆ ಮಾಡಿದಾಗ ಏನಾಗುತ್ತೆ, ಎಲ್ಲ ಹೋಗಿ ಬ್ಲಾಕ್ ಆಗ್ಬಿಡ್ತಾವೆ ನರಗಳು, ಸರಿಯಾದ ರೀತಿ ಕಾರ್ಯವನ್ನು ಮಾಡ್ಲಿಕ್ಕೆ ಬಲು ಒತ್ತಡ ಇರುತ್ತೆ. ಆಗೇನ್ ಮಾಡ್ತಾರೆ ಮನುಷ್ಯ ಆಯಾಗಿ ನಿದ್ದೆ ಮಾಡ್ತಾನೆ. ಈ ರೀತಿಯಾದಂತಹ ಸ್ಥಿತಿ ಯಾವಾಗ ನಿರ್ಮಾಣ ಅಂದ್ರೆ ಆತ್ಮದ ಹಾವಳಿ ಇದ್ದಾಗ್ಲೂ ಕೂಡ ನಿರ್ಮಾಣ ಆಗುತ್ತೆ. ಅವ್ರಿಗೆ ಸೇರ್ದಿದ್ರು ಕೂಡ ಆಹಾರ ಸೇವನೆ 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 ಸೇವನೆ, ಉಫ್, ಪಾಪ ಶರೀರ ನೋಡಿ ಇಷ್ಟಪ್ಪ ಇರುತ್ತೆ, ಹೊಟ್ಟೆ ನೋಡಿ ಇಷ್ಟಪ್ಪ ಬಂದಿರುತ್ತೆ.
ಹಾಗೆ ಆ ಥರದಲ್ಲೆಲ್ಲ ವಿಚಿತ್ರ ಸ್ಥಿತಿಯನ್ನು ಕೂಡ ನಿರ್ಮಾಣವನ್ನು ಮಾಡ್ತಾವೆ. ಆತ್ಮದ ಹಾವಳಿ ಇದ್ದಾಗಲೂ ಕೂಡ ಇದು ಹೆಚ್ಚಿನದಾಗಿ ನಿದ್ದೆ ಬರುತ್ತೆ. ಇನ್ನೊಂದು, ಅವಶ್ಯವಾಗಿ ಆಹಾರ ಸೇವನೆಯನ್ನು ಮಾಡುವ ಕಾರಣದಿಂದನೂ ಕೂಡ ವಿಪರೀತ ನಿದ್ದೆ ಬರ್ತಕ್ಕಂಥದ್ದಾಗುತ್ತೆ. ಯಾಕೆಂದ್ರೆ ಟಾಕ್ಸಿಕ್ ಇರ್ತಕ್ಕಂಥ ಆಹಾರ ಸೇವನೆಗಳನ್ನ ಮಾಡೋದ್ರಿಂದನೂ ಕೂಡ ಕೆಲವರು ಕಾಫಿ ಟೀ ಕುಡಿದು ಎಚ್ಚರ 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 ಇರ್ತಾರೆ. ಅದು ಒಂದು ವಯಸ್ಸಿನ ಒಂದು ಹಂತದವರೆಗೆ ಮಾತ್ರ, ಅದರ ನಂತರದಲ್ಲಿ ಕೂಡ ಅದು ಬಾಧೆಯನ್ನು ಕೂಡ ಕೊಡುತ್ತೆ. ಹಾಗೆ ಆಹಾರದ ಸೇವನೆಯಿಂದಾನೂ ಕೂಡ ಮನುಷ್ಯನಲ್ಲಿ ವೈಪರೀತ್ಯಗಳು ಕೂಡ ಉಂಟಾಗ್ತವೆ. ಇದಕ್ಕೆ ಪರಿಹಾರ ಏನು ಹಾಗಾದ್ರೆ? ಈಗ ನಾನು ಮೊದಲೇ ಹೇಳಿದಂತೆ ದೇಹದಿಂದ ದೇಹಕ್ಕೆ ಆ ಗುಣ, ಸ್ವರೂಪ ಮತ್ತು ಆಚರಣೆ ಎಂಬತಕ್ಕಂಥದ್ದು ಭಿನ್ನವಾಗಿರುತ್ತೆ. ಹಾಗಾದ್ರೆ ನಿದ್ದೆಗೆ ಸಂಬಂಧಪಟ್ಟಂತೆ ನಿಶಕ್ತಿ ಇದ್ದಂಥ ಪಕ್ಷದಲ್ಲಿ ಸರಿಯಾದ ರೀತಿಯಾಗಿ ಆಹಾರ ಸೇವನೆ ಮಾಡಿ ಅದನ್ನ ಡಯಟ್ ಮಾಡ್ಲಿಕ್ಕೆ ವ್ಯಾಯಾಮ ಇತ್ಯಾದಿ ಕಾರ್ಯಗಳನ್ನು ನೀವು ಮಾಡಿ ರಕ್ತ ಪುಷ್ಟಿಯನ್ನ ಹೆಚ್ಚಿಸ್ಕೊಂಡ್ರೆ ನಿದ್ದೆ ಹೋಗುತ್ತೆ. ಇದೊಂದಾಯ್ತು. ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಯಾರಿಗೆ ಪದೇ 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 ನಿದ್ದೆ ಬರ್ತಾ ಇರುತ್ತೆ, ಇದು ಸಿಗ್ತಕ್ಕಂಥ ಧೂಪದ ಪೌಡರ್ನ ತಾತ್ಕಾಲಿಕವಾಗಿ ನೀವು ಬಳಸ್ಕೊಂಡ್ರು ಕೂಡ ಹೋಗುತ್ತೆ. ಅದ್ರ ಜೊತೆಗೆ ನಿಮಗೆ ಜಾತಕದಲ್ಲಿ ದೋಷ ಇದ್ರೆ ಅಥವಾ ನಿಮ್ಮ ಮನೆಯ ಮೇಲೆ ಯಾರು ಯಜಮಾನ ಯಜಮಾನಿ ಈ ತರ ಇರ್ತಕ್ಕಂಥವ್ರ ಮೇಲೆ ಅಥವಾ ಮಕ್ಳಿದ್ರೆ ಅವ್ರ ಮೇಲೆ ಏನಾದ್ರು ತಾಂತ್ರಿಕ ಕ್ರಿಯೆ ಮಾಡಿದ್ರೆ ಇತ್ಯಾದಿಯವ್ರ ಮೇಲೆ ಕೂಡ ಪ್ರಭಾವ ಆಗ್ತಾ ಇರುತ್ತೆ. ಅದು ನಿಮಗೆ ಬಾಧೆಯನ್ನು ಉಂಟು ಮಾಡೋದಿದ್ರು ಕೂಡ ಅವು ನಿಮ್ಮನ್ನ ಹಿಡಿತಕ್ಕೆ ತಗೊಂಡ ನಂತರನೇ ಆ ಥರ ನಿದ್ದೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮಗೆ ಸಮಸ್ಯೆ ಇಲ್ಲ, ನಿಮಗೇನ್ ಮಾಡಿಸಿಲ್ಲ, ಆದ್ರೆ ನಿಮ್ಮ ಕುಟುಂಬ ವರ್ಗದವ್ರಿಗೆ ಮಾಡಿಸಿದ್ದಾರೆ ಅಂತಂದ್ರೆ ಅವಶ್ಯವಾಗಿ ಅದನ್ನ ನೀವು ನೋಡ್ಕೊಂಡು ಪರಿಹಾರ ಮಾಡ್ಕೋಬೇಕು. ಆಗ ನಿಮ್ಮ ನಿದ್ದೆ ಕೂಡ ಓಡೋದು. ಯಾರ ಮೇಲೆ ಗುರಿ ಇಡಲಾಗಿದೆ ಅವರನ್ನ ಸರಿ ಮಾಡ್ಕೊಂಡು ಉಳಿದವ್ರು ನಾಲ್ಕು ಜನನು ಕೂಡ ಸರಿ ಆಗ್ತಾ ಹೋಗ್ತಾರೆ. ಯಾಕೆಂದ್ರೆ ತೊಂದರೆ ಕೊಡ್ತಕ್ಕಂಥ ಮೂಲ ಬೇರೆ ಯಾವ್ದಿದೆ, ಆ ಬೇರು ನಶಿಸಿ ಹೋದರೆ ಆಗ ಉಳಿದವರು ಕೂಡ ಸರಿ ಆಗ್ತಾರೆ. ಆಗ ತಾಂತ್ರಿಕ ಕಾರ್ಯ ಮಾಡಿದಂಥದ್ದು ವಿಫಲವಾಗುತ್ತೆ. ಪದೇ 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 ನಿದ್ದೆ ಬರೋದಿಲ್ಲ. ಮನೆಯವರೆಲ್ಲ ಅಷ್ಟೇ, ಯಾರಿಗಾದ್ರೂ ಒಂದು ಮೈ ನೋವು ಇರುತ್ತೆ, ಯಾರಿಗಾದ್ರೂ ಒಂದು ಗ್ಯಾಸ್ಟ್ರಿಕ್ ಇರುತ್ತೆ, ಎಲ್ಲ ಒಬ್ರಿಗೆ ತಲೆನೋವು ಇರುತ್ತೆ, ಒಬ್ರಿಗೆ ಕಾಲು ನೋವು ಇರುತ್ತೆ, ಒಬ್ರು ತಪ್ಪ ಒಬ್ರು ಆಸ್ಪತ್ರೆಗೆ ಹೋಗ್ತಾನೆ ಇರ್ತೀವಿ. ಎಷ್ಟು ದುಡಿದ್ರು ಹಣ ಉಳಿಯೋದಿಲ್ಲ, ಸಮಸ್ಯೆಗಳಾಗ್ತಾ ಇರುತ್ತೆ. ಅಂದ್ರೆ ಯಾರ್ದಾದ್ರು ಮುಖ್ಯ ಬೇರೆ ಏಟ್ ಬಿದ್ದಿರುತ್ತೆ ನೋಡಿ, ಯಾರ ಜಾತಕದಲ್ಲಿ ದೋಷ ಇರುತ್ತೆ ಅವ್ರಿಗೆ ಏಟ್ ಬಿದ್ದಿರುತ್ತೆ, ಅವ್ರನ್ನ ಸರಿ ಮಾಡ್ಕೊಳ್ಳಿ, ಮಿಕ್ಕಿದವ್ರು ಸರಿ ಆಗ್ತಾರೆ, ನಿದ್ದೆಗಿದ್ದೆ ಎಲ್ಲ ಹೋಗ್ತಾ. ಒಬ್ರು ತಪ್ಪ ಒಬ್ರು ಆಸ್ಪತ್ರೆಗೆ ಹೋಗೋದು ಬೇಕಾಗೋದಿಲ್ಲ. ಧೂಪದ ಪೌಡರ್ನ ಬಳಸಿ ಅಂತ ಸಂದರ್ಭದಲ್ಲೂ ಕೂಡ ನಿದ್ದೆ ಏನು ವಿಪರೀತ ನಿದ್ದೆ ಬರುತ್ತೆ, ಸ್ಮೆಲ್ ತಗೊಳ್ಳಿ ಮೈ ಕೈ ಸ್ಮೆಲ್ ತಗೊಳ್ಳಿ ಮೈ ನೋಡಿ, ನೀವು ಇರ್ತಕ್ಕಂಥ ಕೋಣೆಗೆ ಹಾಡ್ಕೊಳ್ತಾ ಬನ್ನಿ, ನಿದ್ದೆನೂ ಹೋಗುತ್ತೆ, ಎಲ್ಲನೂ ಹೋಗುತ್ತೆ. ಅವುಗಳು ಓಡೋದ್ಮೇಲೆ ನಿದ್ದೆ ಕೊಡೋರು ಇರೋಲ್ಲ. ದೇಹದಲ್ಲಿ ಬಾಧೆ ಇದ್ರೆ ಆತ್ಮದ ಸಮಸ್ಯೆ, ಅದಕ್ಕೆ ನಾನು ಮೊದಲೇ ಹೇಳಿದಾಗ ಜಾತಕ ದೋಷ, ಇಂತೆ ನಿಮ್ಮ ಕುಟುಂಬದವ್ರದ್ದು ಏನಾದ್ರು ದೋಷ, ಇದು ನಿದ್ದೆ ವಿಚಾರ. ವಿಪರೀತ ಆಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದು, ವಿಪರೀತ ಆಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ. ಇದು ಬೇರೆಯವ್ರಿಗೆ ಹಾನಿ ಮಾಡದಿದ್ದಂತಹ ಪಕ್ಷದಲ್ಲೂ ಕೂಡ ಆ ಮನುಷ್ಯ ಇಷ್ಟು ಕಾಲಕ್ಕೆ ಸಾಯ್ಬೇಕು ಅಂತ ಇರುತ್ತೆ. ಇಷ್ಟು ಕಾಲಕ್ಕೆ ಆ ಮನುಷ್ಯ ಒಂದು ಯೋಗಗಳನ್ನು ಅನುಭವಿಸಿದ ನಂತರ ತಟಸ್ಥನಾಗ್ಬೇಕು. ಆದ್ರೆ ಅವನು ಬದುಕೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಯಾವುದೊಂದು ಕಾರ್ಯವೈಖರಿಯನ್ನು ಮಾಡ್ಲಿಕ್ಕೆ, ಯಶಸ್ಸನ್ನ ಸಾಧಿಸ್ಲಿಕ್ಕೆ, ಈಗ ಒಂದು ಪ್ರತಿಭೆಗಳಿದ್ದಂಥ ಪಕ್ಷದಲ್ಲಿ ಈಗ ಆಟ ಆಡ್ಬೇಕು ಅಂತಂದ್ರೆ ರನ್ನಿಂಗ್ ರೇಸ್ ಮಾಡ್ಬೇಕು, ಓಡ್ಬೇಕು, ಅದು ಓಡೋದಕ್ಕಾಗೋದಿಲ್ಲ. ಈ ಮನುಷ್ಯನಿಗೆ ಇಚ್ಛೆ ಇರುತ್ತೆ, ಆದ್ರೆ ಭಾಗ್ಯದಲ್ಲಿ ತಂದಿಲ್ಲ. ಆಗೇನ್ ಮಾಡುತ್ತೆ, ದೇಹದಲ್ಲಿ ಆಹಾರ ಸೇವನೆ ಮಾಡಿ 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 ಶರೀರ ಹಿಂಗಾಗುತ್ತೆ. ಅಯ್ಯೋ ನನ್ನ ಶರೀರ ಸಪೋರ್ಟ್ ಮಾಡಲ್ಲಪ್ಪ, ನಂಗೆ ಆಗೋದಿಲ್ಲ, ಕೂತ್ಕೊಳ್ತು.
ಈ ಒಂದು ಕಾರಣಕ್ಕೂ ಕೂಡ ಅತಿಯಾದ ಆಹಾರ ಸೇವನೆಯನ್ನು ಕೂಡ ಅವ್ರಿಗೆ ಮಾಡ್ಲಾರ. ಇಲ್ಲಿ ಗಮನಿಸುವ ಕರ್ಮಫಲ ಎಂತಕ್ಕಂಥದ್ದು ಏನಿದೆ ಅದು ಬಲು ಚೆನ್ನಾಗಿ ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ಯಾರ ದೇಹ ಯಾವ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಯಾವ ಕಾರ್ಯವನ್ನ ಮಾಡಲು ಸಕ್ಷಮವಿರುತ್ತೆ ಆ ರೀತಿಯಾಗಿ ರಚನೆ ಆಗ್ತಾ ಇರುತ್ತೆ. ಅದರಿಂದಾಗಿ ಅತಿಯಾಗಿ ಆಹಾರವನ್ನು ತಿಂತಕ್ಕಂಥದ್ದು ಕೂಡ ಅಷ್ಟೇ. ಕೆಲವರು ಆಹಾರನೇ ತಿನ್ನೋದಿಲ್ಲ, ಹಾಗಾಗಿ ದಪ್ಪ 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 ಆಗ್ತಾ ಇರ್ತಾರೆ. ಇನ್ನೊಂದು ಕಾರಣ ಇರುತ್ತೆ, ಅದರಲ್ಲಿ ಕೆಟ್ಟ ಕೆಟ್ಟ ವಾಯುತತ್ವ, ಕೆಟ್ಟ ಬುದ್ಧಿ, ಕೆಟ್ಟ ನಡೆ ನುಡಿ ಇದ್ದಂಥ ಪಕ್ಷದಲ್ಲಿ ಕೆಟ್ಟ ವಾಯುತತ್ವ ಸೇರ್ಕೊಂಡಿರ್ತಾವೆ, ಆತ್ಮಗಳ ಹಾವಳಿ ಸೇರ್ಕೊಂಡಿರ್ತಾವೆ, ಆಗ ಊದ್ಕೊಡ್ತಾರೆ, ಶಕ್ತಿ ಇರೋದಿಲ್ಲ, ಬರೀ ಕೆಟ್ಟ ವಾಯುತತ್ವದಲ್ಲಿ ಇರ್ತಾರೆ. ಅವುಗಳು ಬೇಕು ಅಂದಾಗ್ಬೇಕಾದ್ರೆ ಒಂದು ಮರ ಇರ್ತಕ್ಕಂಥದ್ದು ಮರನೂ ಕೂಡ ಹೀಗೆ ಅಲ್ಲಾಡ್ಸ್ ಅಲ್ಲಾಡ್ಸ್ ಒಂದೇ ಕೈಲಿ ಕಿತ್ತು ಹಾಕ್ತಾರೆ ಅವ್ರು, ಅಷ್ಟು ಬಲ ಇರುತ್ತೆ. ಅಂದ್ರೆ ಯಾವುದು ದುಷ್ಟಶಕ್ತಿಗಳ ಹಾವಳಿ ಇರುತ್ತೆ ದೇಹದಲ್ಲಿ, ಅದು ಕೂಡ ಊದ್ಕೊಳ್ತಕ್ಕಂಥದ್ದಾಗುತ್ತೆ. ಇನ್ನ ಕೆಲವರು ಆ ಮನೆ ಕಡೆ ಸುಖವಾಗಿರ್ತಾರೆ, ಚೆನ್ನಾಗಿರ್ತಾರೆ, ತಿನ್ನೋದು ಸೇವನೆ ಮಾಡೋದು. ಇದು ಚೆನ್ನಾಗಿದ್ರೂ ಕೂಡ ಅಷ್ಟೇ, ಚೆನ್ನಾಗಿಲ್ದೇ ಇದ್ರೂ ಕೂಡ ಅಷ್ಟೇ, ಅವರು ಯೋಗದಲ್ಲಿ ಏನ್ ತಂದಿರೋದಿಲ್ಲ. ಈಗ ಅವರೇ ಯಾರೇ ಒಬ್ಬ ಶ್ರೀಮಂತ ಮನೆ ಹುಡುಗ ಹೀಗಾಗಿರ್ತಾನೆ, ದಪ್ಪಕ್ಕಾಗಿರ್ತಾನೆ ಅಂತ ಇಟ್ಕೊಳ್ಳಿ. ಈಗ ಒಂದು ಆಕ್ಟ್ ಮಾಡ್ಬೇಕು ಅಂತ ಅನ್ಕೋತಾನೆ, ಅಥವಾ ಯಾವ್ದಾರು ಒಂದು ಕ್ರೀಡೆ ಇತ್ಯಾದಿ ಬಿಸ್ನೆಸ್ ಅಲ್ಲಿ ಏನೋ ಒಂದು ತೊಡ್ಕೋಬೇಕು ಅಂತ ಅನ್ಕೋತಾನೆ, ಶರೀರ ಸಪೋರ್ಟ್ ಮಾಡೋದಿಲ್ಲ, ಯಾಕೆಂದ್ರೆ ಯೋಗ ತಂದಿರೋದಿಲ್ಲ. ಯೋಗ ಈ ರೀತಿಯಾಗಿ ಸುಖವಾಗಿ ಬದುಕ್ಬೇಕಂತ ಪೂರ್ವ ಜನ್ಮದ ಕರ್ಮಗಳು ನಿಶ್ಚಯ, ಈ ಯೋಗದಲ್ಲಿ ಇಷ್ಟು ಬದುಕಬೇಕು ಎಂಬತಕ್ಕಂಥದ್ದು ಇರುತ್ತೆ, ಅಷ್ಟಕ್ಕೆ ಮಾತ್ರ ಬದುಕಲಿಕ್ಕೆ ತಂದಿರ್ತಾರೆ. ಅದರಿಂದಾಗಿ ಇದ್ದಂತೆ ಇಂತಹ ಪಕ್ಷದಲ್ಲಿ ಶರೀರ ಎಲ್ಲರಿಗೂ ಇದ್ದಂತ, ಎಲ್ಲರಿಗೂ ಅನ್ನೋದು ಬರಲ್ಲ, ಆ ಒಂದು ಶಾಖಯುಕ್ತವಾಗಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಕಾರ್ಯ ವೈಖರಿಯನ್ನು ಅವಶ್ಯವಾಗಿ ಮಾಡ್ತಾನೆ, ಹಾಗೆ ಇರೋದಿಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಭಾಗ್ಯದಲ್ಲಿಲ್ಲದ್ದು ಮನುಷ್ಯ ಬಯಸಿದಂಥ ಸಂದರ್ಭದಲ್ಲಿ ಅದಕ್ಕೆ ವಿರುದ್ಧವಾಗಿ ಕೂಡ ಶರೀರ ದಪ್ಪ ಆಗ್ತಾ ಹೋಗುತ್ತೆ. ಯಾರಿಗೆ ಯಾವ ರೀತಿಯಾಗಿ ಆಗಿರುತ್ತೆ ನೋಡಿ, ಅವರನ್ನ ಹೆಚ್ಚು ಚಲನಶೀಲ ಆಗಿರೋದಿಲ್ಲ, ನಡೀಲಿಕ್ಕೆ ಸುಮಾರು ಸಮಯ ಬೇಕು, ಕೂತ್ಕೊಂಡ್ರೆ ಎದ್ದೇಳಲಿಕ್ಕೆ ಸಮಯ ಬೇಕು, ಮತ್ತೆ ರೋಗ ರುಜಿನಗಳಿಗೂ ಕೂಡ ತುತ್ತಾಗಿರ್ತಾರೆ. ಈ ರೀತಿಯಾದಂತಹ ಸ್ಥಿತಿಗತಿಗಳು ಹೆಚ್ಚು ಆಹಾರ ಸೇವನೆಗೂ ಕೂಡ ಕಾರಣ. ಪರಿಹಾರ ಏನು, ಅದು ದೋಷ ಕಾರಣ, ಅದನ್ನು ನೋಡ್ಕೋಬೇಕು. ಆ ಜೊತೆಗೆ ಭಾಗ್ಯದಲ್ಲಿ ತಂದಿರೋದಿಲ್ಲ, ಭಾಗ್ಯದಲ್ಲಿ ತಂದಿದ್ದೋದ್ರೆ ಆಹಾರ ಇಲ್ವಾ ಇರುತ್ತೆ, ಪರಿಹಾರ ಇರುತ್ತೆ ಅವಶ್ಯವಾಗಿರುತ್ತೆ. ಹಾಗೆ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ 2, 3, 4, 5, 6 ಹೆಚ್ಚು ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಕೂಡ ಹೊಸ ಹೊಸದಾಗಿ ಸೇರ್ಕೋತಾನೆ ಇದ್ರೆ ಮನುಷ್ಯ ಸೇವನೆ ಮಾಡ್ತಾನೆ ಇರ್ತಾನೆ, ವಿಚಿತ್ರ ವಿಚಿತ್ರ ಮೊದಲು ತಿಂತಾನೆ ಇರೋದಿಲ್ಲ. ಆ ರೀತಿ ನಂತರದಲ್ಲಿ ವಿಚಿತ್ರ ವಿಚಿತ್ರ ಸೇವನೆ ಇತ್ಯಾದಿ ಕಾರ್ಯವನ್ನು ಕೂಡ ಮಾಡ್ತಾ ಇರ್ತಾನೆ. ಅದರಿಂದಾಗಿ ವಿಪರೀತ ಆಹಾರ ಸೇವನೆಯನ್ನು ಕೂಡ ಮಾಡ್ತಕ್ಕಂಥದ್ದಾಗತ್ತೆ. ಕೂತ್ಕೊಂಡ್ರು ನಿಂತ್ಕೊಂಡ್ರು ಆಹಾರ ಯಾವಾಗಲೂ ಸೇವನೆ ಮಾಡ್ಬೇಕಂತ ಅಂತಹ ದೇಹಗಳಲ್ಲಿ ಆತ್ಮದ ಹಾವಳಿ ಬಲು ಹೆಚ್ಚಾಗಿರುತ್ತೆ. ಇದನ್ನ ನೀವು ಗಮನಿಸಬೇಕು. ಮತ್ತೆ ಆ ಥರ ಇದ್ದಂತಹ ಪಕ್ಷದಲ್ಲಿ ಇದು ಹಾನಿಕಾರಕ, ಇದು ನನಗೆ ಉಪಯೋಗ ಅಲ್ಲ, ಅನುಪಯೋಗ ಯುಕ್ತವಾಗಿದೆ ಅಂತ ಅವಶ್ಯವಾಗಿ ಗಮನಿಸಿ. ಏಕೆಂದ್ರೆ ನಿಮಗೆ ನೀವೇ ಕೂರ್ಲಿಕ್ಕಾಗೋದಿಲ್ಲ, ಹೇಳಲಿಕ್ಕಾಗೋದಿಲ್ಲ. ಮಲ್ಕೊಂಡ್ರು ಹಾಗೆ ಏನೋ ಒಂಥರ ಗೊರಕೆ ಹೊಡಿತಾ ಮಲ್ಕೊಂಡಂಗೆ ಮಲ್ಕೊಳ್ಳೋದು, ಏಕೆಂದ್ರೆ ಕಾನ್ಶಿಯಸ್ ಇರೋದಿಲ್ಲ ಶರೀರದಲ್ಲಿ. ಅದು ವಿಪರೀತ. ಆ ಸ್ವಂತ ಜೀವಾತ್ಮ ಏನಿದೆ ಅದಕ್ಕೆ ವಿರುದ್ಧವಾದಂಥ ಕಾರ್ಯಗಳು ಅನ್ಯಾತ್ಮಗಳಿಂದ ಹಾವಳಿಗಳಿಂದ ನಡೀತಾ ಇರುತ್ತೆ. ಅದಕ್ಕಾಗಿ ಅವಶ್ಯಕತೆಗಿಂತ ಹೆಚ್ಚು ಆಹಾರ ಸೇವನೆಯನ್ನ ಮಾಡ್ತಾರೆ. ಈ ರೀತಿಯಾದಂಥ ಆ ಕಾಯಿಲೆ ಈ ಕಾಯಿಲೆ ಅಂತ ಹೇಳ್ಬಿಟ್ಟು ವಿದೇಶದಲ್ಲಿ ಸಾಕಷ್ಟು ಹೆಸರುಗಳಿದ್ದಾವೆ, ಹೆಸರು ಉಚ್ಚಾರಣೆನೇ ಮಾಡಕ್ ಬರೋದಿಲ್ಲ, ಅಷ್ಟೊಂದು ಇಷ್ಟು ಉದ್ದ ಇರ್ತವೆ ಹೆಸರುಗಳು. ಆ ರೀತಿಯಾಗಿ ಹೇಗೆ ಒಂದೊಂದು ಕಾಲು ಒಂದೊಂದು ಕ್ವಿಂಟಲ್, ಒಂದೊಂದು ಕಾಲು ಒಂದೊಂದು ಕ್ವಿಂಟಲ್, ಒಂದು ಕ್ವಿಂಟಲ್ ಅಲ್ಲ ಎರಡೆರಡು ಕ್ವಿಂಟಲ್ ಇರ್ತಾರೆ. ಆ ಮನುಷ್ಯ ಹಾಗಾದ್ರೆ ಎಷ್ಟು ಕ್ವಿಂಟಲ್, ಒಂದು 10 ಕ್ವಿಂಟಲ್ ಇರ್ಬೋದು ಇರ್ತಾ. ಅದೇನೋ ಒಂಥರದ ಕಾಯಿ, ಅದು ಏನು ನಡೆಯೋದು? ಹೀಗೆ ಈ ಸೋರೆಕಾಯಿ ನೆಲದಲ್ಲೆಲ್ಲ ಹರಡ್ಕೊಂಡ ಹಾಗೆ ಆ ಮನುಷ್ಯರು ಕೂಡ ಹರಡ್ಕೊಂಡಿರ್ತಾರೆ, ಅಷ್ಟು ದಪ್ಪ ಆಗಿರುತ್ತೆ, ವಿಚಿತ್ರ ವಿಚಿತ್ರ ದೇಹಗಳಾಗಿರ್ತವೆ. ಇದೆಲ್ಲ ಒಂದು ರೀತಿಯಾಗಿ ಅದು ಆತ್ಮದ ಹಾವಳಿಗೆ ತುತ್ತಾಗಿ ಆ ದೇಹಗಳು ಆ ರೀತಿಯಾಗಿ ಎಕ್ಸ್ಟೆಂಡ್ ಆಗ್ತಾ ಎಕ್ಸ್ಟೆಂಡ್ ಆಗ್ತಾ ಎಕ್ಸ್ಟೆಂಡ್ ಆಗ್ತಾ ವಿಚಿತ್ರ ಸ್ಥಿತಿಗೆ ಹೋಗ್ತವೆ. ಆಹಾರ ಸೇವನೆ, ಜೀನ್ಸ್ ಇತ್ಯಾದಿ ಇದೆಲ್ಲ ಕಾರಣ ಆಗುತ್ತೆ. ನಮ್ಮ ದೇಶದ ವಿಚಾರಕ್ಕೆ ಇದರಲ್ಲಿ ಬರೋದಾದ್ರೆ ಅತಿಯಾಗಿ ಆಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದು ಕೂಡ ಹಾನಿಕಾರಕ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಅದು ನಿಮ್ಮ ಜೀವಾತ್ಮಕ್ಕೆ ತದ್ವಿರುದ್ಧ ಕಾರ್ಯಾಚರಣೆಗಳು ದೇಹದಲ್ಲಿ ನಡೀತಾ ಇದೆ, ಯಾವುದಾದ್ರೂ ಆತ್ಮದ ಹಾವಳಿ ಇರುತ್ತೆ ಅಂತಾನೆ ನೀವು ತಿಳ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಈಗ ನಾವು ಜಾಸ್ತಿ ಆಹಾರ ತಿಂತಾ ಇದ್ದೀವಿ, ನೀವು ನಮ್ಮ ಬಗ್ಗೆನೇ ಹಾಗೆ ಹೇಳ್ತೀರಾ ಅಂತ ಅಂದ್ರೆ ದೀರ್ಘವಾಗಿ ಬದುಕಬೇಕಂದ್ರೆ ಶಾಖವಾಗಿ ಇರ್ತಕ್ಕಂಥದ್ದು ಕೂಡ ಅಗತ್ಯ ಇದೆ. ಏಕೆಂದ್ರೆ ದೇಹದಲ್ಲಿ ಯಾರು ಹೆಚ್ಚು ಆ ದೇಹದ ಅಂಗಾಂಗಗಳ ಸದ್ಬಳಕೆಯನ್ನ ಮಾಡ್ಕೋತಾರೆ, ಸಮಯಕ್ಕೆ ಹೆಚ್ಚು ಅದನ್ನ ಕಾರ್ಯವೈಖರಿಯನ್ನ ಮಾಡಿಸ್ತಾ ಅವುಗಳು ಕೂಡ ಸುಸ್ತಾಗ್ತಾವೆ, ಅವುಗಳ ಶಕ್ತಿ ಕ್ಷಮತೆಯನ್ನ ಕಳ್ಕೊತಾವೆ. ಹಾಗಾಗಿ ಮನುಷ್ಯ ದೀರ್ಘಕಾಲ ಬದುಕಲಿಕ್ಕೆ ಆಗೋದಿಲ್ಲ, ಆಯಸ್ಸು ಕುಂಠಿತವಾಗುತ್ತೆ. ದೇಹದಲ್ಲಿ ಅಂಗಾಂಗಗಳ ಕಾರ್ಯವನ್ನು ಮಾಡದೇ ಇದ್ರೆ ಆ ಮನುಷ್ಯನ ಸ್ಥಿತಿಗತಿ ಚೆನ್ನಾಗಿರೋದಿಲ್ಲ. ಇದನ್ನ ಗಮನಿಸಿ. ನಂತರದಲ್ಲಿ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು. ಈಗ ಯಾವುದೇ ಒಂದು ಪ್ರಯಾಣವನ್ನು ನೀವು ಮಾಡ್ಬೇಕಂದ್ರೆ ಅಲ್ಲಿ ಸಮಯವನ್ನು ಖರ್ಚು ಮಾಡ್ತೀರಾ ಅವಶ್ಯವಾಗಿ. ಆ ಸಮಯವನ್ನು ನೀವು ಖರ್ಚು ಮಾಡ್ತೀರಾ ಅಂತಂದ್ರೆ ಅಲ್ಲಿ ನಿಮ್ಮ ಆಯಾಸನ್ನು ಕೂಡ ಖರ್ಚು ಮಾಡ್ತಾ ಇದ್ದೀರಿ ಅಂತ ಅರ್ಥ. ಸಮಯವನ್ನು ಖರ್ಚು ಮಾಡ್ತೀರಿ ಅಂದ್ರೆ ನಿಮ್ಮ ಆಯಾಸನ್ನು ಕೂಡ ಖರ್ಚು ಮಾಡ್ತಾ ಇದ್ದೀರಿ ಅಂತ. ಅದಕ್ಕೋಸ್ಕರ ಯಾರು ಅನಾವಶ್ಯಕ ಪ್ರಯಾಣಗಳನ್ನು ಬಳಸ್ತಕ್ಕಂಥದ್ದು, ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಆ ಸಂದರ್ಭದಲ್ಲಿ ಯೋಗಗಳನ್ನು ಕೂಡ ತಂದಿರ್ತಾರೆ, ಪ್ರಯಾಣವನ್ನು ಮಾಡ್ತಾರೆ, ಪ್ರವಾಸವನ್ನು ಮಾಡ್ತಾರೆ, ಇತ್ಯಾದಿ ಮಾಡ್ತಾರೆ, ಹಾಗೆ ಹೀಗೆ ಅಂತ ತಂದಿರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅದು ವಿಪರೀತವಾದಾಗ, ಈಗ ವರ್ಷಕ್ಕೊಂದ್ಸಾರಿನೋ ಎರಡ್ ಸಾರಿನೋ ಎಲ್ಲೆಲ್ಲಾರು ಹೋಗಿ ಬರ್ತಾ ಇರ್ತಾರೆ. ಆದ್ರೆ ಇವ್ರಿಗೆ ತಿಂಗ್ಳಿಗೆ ಒಂದ್ಸಾರಿ ಪಿಕ್ನಿಕ್, ತಿಂಗ್ಳಿಗೆ ಒಂದ್ಸಾರಿ ದೇಶ ವಿದೇಶ, ಈ ರೀತಿಯಾದಂತಹ ಸ್ಥಿತಿಗತಿಗಳು ಹೋಗ್ತಾ ಇರ್ತಾರೆ. ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಬದಲಿಗೆ ಸಮಯ, ವಯಸ್ಸು, ಆಯಸ್ಸು ಮೂರು, ಹಣ ಇಷ್ಟು ಕೂಡ ಖರ್ಚಾಗ್ತಾ ಇರುತ್ತೆ, ಬುದ್ಧಿ ಕೂಡ ಹಾಳಾಗ್ತಾ ಇರುತ್ತೆ. ಆದ್ರೆ ದೈವಿಕ ದರ್ಶನವನ್ನು ಮಾಡ್ತಕ್ಕಂಥ ಇದ್ದಂಥ ಪಕ್ಷದಲ್ಲಿ ಅದು ಪುಣ್ಯವೇ ಸರಿ. ಆದ್ರೆ ಅದಕ್ಕೆ ವಿಪರೀತವಾಗಿ ಸುಮ್ಮನೆ ಜಾಲಿ ಪಿಕ್ನಿಕ್, ಆ ಪಿಕ್ನಿಕ್, ಈ ಪಿಕ್ನಿಕ್, ಈ ತರ ಒಂದು ಮನಸ್ಥಿತಿನಲ್ಲಿ ಯಾರು ಪ್ರಯಾಣವನ್ನು ಮಾಡ್ತಾ ಇರ್ತಾರೆ ಅವರು ಆಯಸ್ಸು ಕುಂಠಿತವಾಗ್ತಾ ಇರುತ್ತೆ. ಅದಕ್ಕೆ ಕಾರಣ ವಿಶೇಷವಾಗಿ ಯಾವೊಂದು ಆಯಸ್ಸು ಒಂದು ಯೋಗ ಎಂತಕ್ಕಂಥದ್ದಿತ್ತು, ಅದರಲ್ಲಿ ಸಕಾರಾತ್ಮಕ ಕಾರ್ಯವನ್ನು ಮಾಡದೆ ಕೇವಲ ಪ್ರವಾಸಕ್ಕೆ ಪ್ರವಾಸಕ್ಕೆ ಅಂತ ಇಟ್ಟಿದ್ದಾಗ ಕರ್ಮಗಳು ಕಲುಷಿತ, ಹಾನಿ, ಬಾಧೆ ಇತ್ಯಾದಿ ಆಗುತ್ತೆ. ಅದರಿಂದಾಗಿ ಇದನ್ನ ಅವರ ನಿರ್ಣಯಗಳಲ್ಲಿ ಇದನ್ನ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು, ತನ್ನ ನಿರ್ಣಯವನ್ನು ಬದಲಿಸಿಕೊಂಡು ಸೂಕ್ತ ನಡೆ ನಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಇದನ್ನ ಒಂದು ರೀತಿಯಾಗಿ ಪ್ರವಾಸ ಒಟ್ಟಾರೆಯಾಗಿ ಮನುಷ್ಯನಿಗೆ ಜೋರು ಮಟ್ಟದಲ್ಲಿ ಹೊಡಿತಕ್ಕಂಥದ್ದು, ನೋವು ಕೊಡ್ತಕ್ಕಂಥದ್ದು, ತೊಂದರೆಯನ್ನ ಕೊಡ್ತಕ್ಕಂಥದ್ದು, ಈ ರೀತಿ ಮಾಡಿ ಶಿಕ್ಷೆ ಕೊಡೋದಲ್ಲ. ನಗಾಡ್ತಾ ನಗಾಡ್ತಾ ವಿಷ ತಿನ್ನಿಸ್ತಾರಲ್ಲ, ಈ ಜನ ಯಾರು ಇರ್ತಾರೆ ಉಪಾಯದಲ್ಲಿ ನಗ್ತಾ ನಗ್ತಾ ವಿಷ ತಿನ್ನಿಸ್ತಾರೆ ನೋಡಿ, ಆ ಒಂದು ಮಾರ್ಗ ಇದು. ಯಾವೊಬ್ಬ ಮನುಷ್ಯರು ಕುಟುಂಬ ಅಥವಾ ಪ್ರವಾಸವನ್ನು ಈಗ ಮಾಡ್ತಾನೆ ಇರುತ್ತೆ, ಎಂತೆಂಥದ್ದಾರು ಆತ್ಮಗಳ ಹಾವಳಿಗೆ ಬಲಿಯಾಗ್ತಾರೆ, ಯಾವುದೋ ಜಾಗಗಳಿಗೆ ವಿಚಿತ್ರ ಕಾಯಿಲೆಗಳಿಗೆ ಬಲಿಯಾಗ್ತಾರೆ, ವಿಚಿತ್ರ ಸಮಸ್ಯೆಗಳಿಗೆ ಬಲಿಯಾಗ್ತಾರೆ. ಇವ್ರಿಗೆ ಆ ಬಾಧೆ ಅಂತ ಅನ್ಸೋದಿಲ್ಲ, ಏನೋ ಒಂಥರ ಖುಷಿ ಅನ್ಸುತ್ತೆ. ನಾನು ಮೊದಲೇ ಹೇಳ್ದಾಗೆ ನಗ್ತಾ ನಗ್ತಾ ವಿಷ ತಿನ್ನಿಸೋದು ಇದು ಕೂಡ ಅಷ್ಟೇ, ಅವ್ರಿಗೆ ಆ ಬಾಧೆ ಆಗೋದಿಲ್ಲ, ಇವ್ ನಗ್ತಾ ನಗ್ತಾ ಇವ್ರ ಜೀವನವನ್ನ ನುಂಗಿ ಹಾಕೊಳ್ತಕ್ಕಂಥದ್ದು. ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಪ್ರವಾಸವನ್ನು ಅವಶ್ಯವಾಗಿ ಮಾಡ್ಬೇಕು. ದೈವಿಕ ಆಚರಣೆ, ದೇವಾಲಯಗಳ ದರ್ಶನ, ಇದೆಲ್ಲ ಪುಣ್ಯದ ಕಾರ್ಯ. ಅಂತ ಸಂದರ್ಭದಲ್ಲಿ ಇದು ಬಾಧೆ ಆಗೋದಿಲ್ಲ. ಆದ್ರೆ ಅನಾವಶ್ಯಕ ಆಯಸ್ಸಿನ ಖರ್ಚು, ಸಮಯದ ಖರ್ಚನ್ನ ಯಾರು ಮಾಡ್ಕೋತಾರೆ ಅವ್ರಿಗೆ ಅವಶ್ಯವಾಗಿ ಬಾಧೆ ಆಗುತ್ತೆ. ಇನ್ನ ಹಲವು ವಿಚಾರಗಳ ಬಗ್ಗೆ ಹೇಳಿದೆ, ಆಹಾರ, ನಿದ್ದೆ ಬಗ್ಗೆ, ಪ್ರಯಾಣದ ಬಗ್ಗೆ, ಮಾತಿನ ಬಗ್ಗೆ ಇದು ಹೇಳಿದೆ. ಯಾವುದಾದ್ರೂ ಕೂಡ ಲಿಮಿಟ್ ಆಗಿದ್ದಂತಹ ಪಕ್ಷದಲ್ಲಿ ಈ ಒಂದು ದೇಹದಲ್ಲಿ ಅದರದೇ ಆದಂತಹ ಆತ್ಮದ ಊರ್ಜೆ ಅಂತ ಇದೆ. ಅದು ನಾಳೆಗೆ ಬೇಕು ಅಂದ್ರೆ ಉಳಿಸ್ಕೊಂಡು ನಡೀಬೇಕು, ಇಲ್ಲ ಇದ್ದದ್ದೇ ಖರ್ಚು ಮಾಡ್ತೀನಿ ಅಂತಂದ್ರೆ ನೀವು ನೋಡಿ ಲೆಕ್ಚರ್ಗಳು ನೋಡಿ, ಟೀಚರ್ ನೋಡಿ, ಅವರು ಹೆಚ್ಚು ಮಾತನಾಡೋದ್ರಿಂದ ಅವರ ಧ್ವನಿ ಪೆಟ್ಟಿಗೆ ಹಾಳಾಗುತ್ತೆ. ಧ್ವನಿ ಪೆಟ್ಟಿ ಹಾಳಾದ್ರೆ ಹೇಗಾಗುತ್ತೆ, ಹೊಕ್ಕಳದ ಭಾಗ ಯಾವ್ದಿರುತ್ತೆ, ಮಣಿಪುರ ಜಾಗ ಭಾಗ ಏನಿರುತ್ತೆ ಅದು ಪೇನಿಂದ ಕೂಡಿರುತ್ತೆ, ನೋವಿನಿಂದ ಆಗುತ್ತೆ. ಆ ಜಾಗದಲ್ಲಿ ಜೀವಾತ್ಮ ಇರುತ್ತೆ, ಜೀವಾತ್ಮಕ್ಕೆ ಬಾಧೆ ಆಗ್ತಾ ಇರುತ್ತೆ. ಆಗ ಜೀವಕ್ಕೆ ಹಾನಿ ಆಗ್ತಕ್ಕಂಥ ಸಂದರ್ಭಗಳು ಕೂಡ ಇರ್ತವೆ. ಹಾಗಾಗಿ ಅವಶ್ಯವಾಗಿ ಹೆಚ್ಚು ಮಾತಾಡಬಾರ್ದು. ಮಾತನಾಡುವ ಕಾರಣದಿಂದ ಕರ್ಮಗಳು ಕೂಡ ನಿರ್ಮಾಣ ಆಗ್ತಾ, ಕರ್ಮ ಫಲಗಳು ಕೂಡ ನಿರ್ಮಾಣ ಆಗ್ತವೆ. ಅದರಿಂದಾಗಿ ಯಾರು ಯಾವ ಮಾತಾಡ್ತಾರೆ ಅದು ಮುಖ್ಯ ಆಗುತ್ತೆ. ಹಾಗಾದ್ರೆ ನಾವು ಟೀಚಿಂಗ್ ಮಾಡ್ತೀವಿ, ಅದು ಮಾಡ್ತಾರೆ, ಅದು ಉಪದೇಶ ಅಂತ ಆಗುತ್ತೆ. ಉಪದೇಶದಲ್ಲಿ ಕರ್ಮ ಫಲಗಳು ಏನಿರುತ್ತೆ ಅದನ್ನ ಮಾಡಿದ್ರೆ ಕರ್ತವ್ಯ ಎಂಬತಕ್ಕಂಥದ್ದು ಬರುತ್ತೆ. ಅದನ್ನ ನೀವು ಉದ್ದೇಶಪೂರ್ವಕವಾಗಿ ಇನ್ನೊಬ್ಬರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ ಈ ತರ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಊರ್ಜೆ ಶಕ್ತಿ ನಷ್ಟ ಆಗ್ತಾ ಬರುತ್ತೆ. ಇದನ್ನ ಗಮನಿಸ್ಬೇಕು. ಮತ್ತು ಯಾವುದೇ ಅತಿಯಾದ್ರೂ ಕೂಡ ವಿಷ ಆಗಿದೆ, ಎಲ್ಲವನ್ನು ಕೂಡ ಒಂದು ಲಿಮಿಟ್ ಅಲ್ಲಿ ನಡ್ಸ್ಕೊಂಡು ಹೋಗ್ಬೇಕು. ಯಾವುದು ಲಿಮಿಟ್ ಲೆಸ್ ಆಗಿ ಅತಿಯಾಗಿ ಕಾರ್ಯಗಳು ನಡೆಯುತ್ತೆ, ಆಗ ಏನಾದ್ರೂ ಬಾಧೆ ಇರುತ್ತೆ ಅಂತ ಅರ್ಥ. ಯಾಕೆಂದ್ರೆ ಮನುಷ್ಯನ ದೇಹ ಏನಿದೆ ಅದು ಸಮತೋಲನದಿಂದ ಬದುಕ್ತಕ್ಕಂಥ ಯೋಗ್ಯತೆಯನ್ನ ಹೊಂದಿದೆ. ನಿದ್ದೆ ಮಾಡ್ತಕ್ಕಂಥ ಟೈಮಲ್ಲಿ ನಿದ್ದೆ, ಸರಿಯಾದ ಆಹಾರ ಸೇವನೆಯನ್ನು ಮಾಡ್ತಕ್ಕಂಥದ್ದು ಆಹಾರ ಸೇವನೆ, ಆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಮಾತುಕತೆ, ಪ್ರಯಾಣ ಇತ್ಯಾದಿ ಎಲ್ಲನೂ ಕೂಡ ಕ್ರಮಬದ್ಧವಾಗಿ ಮಾಡ್ತಕ್ಕಂಥ ಯೋಗಗಳಂತಂದಿದೆ. ಅದನ್ನ ನಾವು ಪ್ರಸ್ತುತ ಈಗ ಹಾಲಿ ಇರ್ತಕ್ಕಂಥ ಜೀವಿತ ಇರ್ತಕ್ಕಂಥ ಎಷ್ಟೋ ಜನರನ್ನು ಕೂಡ ನಾವು ಉದಾಹರಣೆಯನ್ನಾಗಿ ನೋಡ್ಬೋದು. ಸಮಾನಾಂತರವಾಗಿ ಬದುಕಿದಂಥ ಪಕ್ಷದಲ್ಲಿ ಶುಭ ಇರುತ್ತೆ, ಅದನ್ನು ವಿಪರೀತ ಮಾಡ್ಕೊಂಡಂಥ ಪಕ್ಷದಲ್ಲಿ ಹಾನಿ ಇರುತ್ತೆ. ಕಂಟ್ರೋಲ್ ಮಾಡ್ಕೊಳ್ಳೋದು ಆಯಾ ಮನುಷ್ಯನ ಆಗಿನ ಸಮಯ, ಎಲ್ಲಿ ಬದುಕ್ತಾ ಇರ್ತಾರೆ, ಹೇಗೆ ಬದುಕ್ತಾ ಇರ್ತಾರೆ, ಏನ್ ಶಕ್ತಿ, ಏನ್ ಕಾರ್ಯ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇನ್ಸ್ಪೆಕ್ಟರ್ಗಳು ಮನೆಗೆ ಇಟ್ಕೊಂಡು ಮನೆಗೆ ಆಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಆತ್ಮ ಸಮಸ್ಯೆಗಳ ನಿವಾರಣೆ ಆಗಿ ತಾಂತ್ರಿಕ ಮಾಂತ್ರಿಕ ಬಾಧೆಗಳ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ.
ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪುತ್ತೆ, ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪುತ್ತೆ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ ಜ್ಯೋತಿಷ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡ ಶಕ್ತಿ ಜಾಗಕ್ಕೆ ಸಂಬಂಧಪಡುತ್ತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.